ನನ್ನ ಹೆಸರು ವಂಶಿಕೃಷ್ಣ ಅಂತ. ಮೊದಲನೇದಾಗಿ ಇಲ್ಲಿಗೆ ಆಗಮಿಸಿರುವ ಪತ್ರಿಕಾ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ನಾನು ಕರ್ನಾಟಕ ದಲಿತ ಪ್ರಜಾಸೇನೆಯ ಜಿಲ್ಲಾಧ್ಯಕ್ಷರಾಗಿ ಸುಮಾರು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದು, ಈಗಾಗಲೇ ನಾವು ನಮ್ಮ ಹಿರಿಯರಾದ ಪ್ರತಾಪಣ್ಣವರು ಮತ್ತು ನಮ್ಮ ಸಂಘಟನೆ ಮುಖಂಡರೆಲ್ಲರೂ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಬೇಕೆಂದು ನಮ್ಮ ದಲಿತ ಪ್ರಜಾಸೇನೆಯ ರಾಜ್ಯ ಸಮಿತಿ ತೀರ್ಮಾನಿಸಿರುವ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸ್ತಾ ಇದ್ದೀವಿ. ಏನಂದರೆ, ನಮ್ಮ ಸಂವಿಧಾನ ಬದಲಾಯಿಸಬೇಕು, ಅಂಬೇಡ್ಕರ್ಗೆ ಅಪಮಾನ ಮಾಡಬೇಕು ಅನ್ನೋ ಕೆಲವು ಕಾನ್ಸೆಪ್ಟ್ಗಳಿಂದ ನಮಗೆ ಬೇಸತ್ತು ಇಡೀ ರಾಜ್ಯದಲ್ಲಿ 90% ಎಲ್ಲ ನಮ್ಮ ದಲಿತ ಸಂಘಟನೆಗಳು ಕಾಂಗ್ರೆಸ್ಗೆ ಬೆಂಬಲಿಸ್ತಾ ಬಂದಿದೆ. ಆದ್ದರಿಂದ ನಮ್ಮ ದಲಿತ ಪ್ರಜಾಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮುನ್ರಾಜಣ್ಣವರ ಆದೇಶದ ಮೇರೆಗೆ ನಾವು ಈಗಾಗಲೇ ಸುಮಾರು ದಿನಗಳಿಂದ ನಮ್ಮ ತಂಡ ಎಲ್ಲನೂ ಎಲ್ಲ ಹಳ್ಳಿಗಳಿಗೂ ಭೇಟಿ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೌತಮ್ರವರಿಗೆ ಬೆಂಬಲ ಸೂಚಿಸುತ್ತಾ ಮತವನ್ನೆಲ್ಲ ಇದು ಮಾಡ್ತಾಯಿದ್ವಿ. ಆದ ಕಾರಣ ನಮ್ಮ ದಲಿತ ನಾಯಕರು ನಾವೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ನಾವೆಲ್ಲನೂ ಕೋಲಾರ ಕ್ಷೇತ್ರದ ಇದು ಕಾಂಗ್ರೆಸ್ ಅಭ್ಯರ್ಥಿಯಾದ ಕೆ.ವಿ. ಗೌತಮನ್ನು ಬೆಂಬಲಿಸಿ ಅವರನ್ನು ಗೆಲ್ಲಿಸ್ಕೊ ಬರೋ ಜವಾಬ್ದಾರಿ ನಮ್ಮದಾಗಿರ್ತದೆ. ಇಷ್ಟಲ್ಲಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಓಕೆ, ನಿಮ್ಮ ಹೆಸರು ಹೇಳಿ ಅಣ್ಣ.
ಆರ್ ಪ್ರತಾಪ್ ಆದ ನಾವು ಚಿಂತಾಮಣಿಯ ಈ ಕ್ಷೇತ್ರದ ಎಲ್ಲ ಅಭಿವೃದ್ಧಿಗಳು ಮಾಡ್ತಾರಂತ ಕೆ.ವಿ. ಗೌತಮ್ ಅವರನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಪ್ರತಿಯೊಂದು ದಲಿತ ಎಲ್ಲ ಸಂಘಟನೆಗಳು, ಎಲ್ಲ ಜನರಲ್ ಆಗಿರುವಂಥ ಸ್ನೇಹಿತರು ಬೇಕಾದಷ್ಟಿದ್ದಾರೆ, ಬೇಕಾದಷ್ಟು ಅವ್ರನ್ನ ನಾವು ಹೇಳಿದ್ದೀವಿ. ನಾವು ಇವತ್ತಿನ ದಿನ ನಾವು ಕೆ.ವಿ. ಗೌತಮ್ ಅವರನ್ನು ಜಯಶೀಲರಾಗಿ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ.
ಪಣ ತೊಟ್ಟಿದ್ದೀರಿ.
ಈ ಜಿಲ್ಲೆಯಲ್ಲಿ ನಾವು ಸಾಕಷ್ಟು ತಿರುಗಾಡಿದ್ದೀವಿ. ನಾವು ವಂಶಿಯವರು ಸುಮಾರು 15ರಿಂದ ಈ ಜಿಲ್ಲೆಯಲ್ಲಿ ತಿರುಗಾಡಿ ಕೆಲಸ ಮಾಡಿದ್ವಿ. ಕಾಂಗ್ರೆಸ್ ಪಾರ್ಟಿನಲ್ಲಿ ನಮ್ಮ ಮುಖಂಡರುಗಳು ಎಲ್ಲರನ್ನೂ ಎಲ್ಲ ತಾಲೂಕಿಗೆ ಹೋಗಿ ಎಲ್ಲ ಮುಖಂಡರೆಲ್ಲ ನಾವು ಸೇರಿ ಎಲ್ಲವನ್ನೆಲ್ಲ ಅವ್ರ ಹತ್ರ ವಿಶ್ವಾಸದಲ್ಲಿ ಮಾತಾಡಿ ಮುಂದಿನ ಬರುವಂಥ ಒಂದು ಈ ಲೋಕಸಭಾ ಚುನಾವಣೆಯಲ್ಲಿ ಏನು 26 ಏನೋ ಅಷ್ಟರೊಳಗಡೆ ತಿರುಗಾಡಿ ಜನರಿಗೆ ಮೋದಿಯವರು ಮಾಡಿರುವಂಥ ಸಾಧನೆಗಳು ಅಂತ ಎಲ್ಲ ಹೇಳಿ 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 ದೇಶ ಉದ್ಧಾರಕ್ಕೇನು ಆಗಿಲ್ಲ ಅವರಿಂದ. ಕಾಂಗ್ರೆಸ್ಸು ಕಾಲದಿಂದ ಇರುವಂಥ ಕಾಂಗ್ರೆಸ್ಸು, ಕಾಲದಿಂದ ನಂಬಿರುವಂಥ ಜನ ಕಾಂಗ್ರೆಸ್ಸನ್ನು ನಾವು ಹೆಚ್ಚಿನ ಇದರಲ್ಲಿ ನಾವು ಸೀಟುಗಳು ಸೆಂಟ್ರಲಿಂದನೂ ಸೆಂಟ್ರಲ್ ಸೇರ್ತಕ್ಕಂಥ ಎಲ್ಲ ಸೀಟುಗಳು ಕಾಂಗ್ರೆಸ್ಗೆ ಆಗಬೇಕು ಅಂತ ಇದು ಮಾಡಿದ್ದೀವಿ. ಮೋದಿಯವರು ಈ ರಾಮ ಮಂದಿರ ಅಂತ ಹೇಳ್ಬಿಟ್ಟು ಜನರಿಗೆ ಒಂಥರ ಏನೋ ಇದು ಮಾಡಿ ಎಲ್ಲರ ಮನಸ್ಸಲ್ಲಿ ನನಗೆ ರಾಮನಂತ ತುಂಬಿಟ್ಟು, ರಾಮನು ದೇವರು ಎಲ್ರಿಗೂ ಇದ್ದಾರೆ, ಇಲ್ಲ ಅಂತ ನಾವು ಹೇಳಿಲ್ಲ. ನಾನು ಹಿಂದೂನೇ, ಬೇರೆಯವರಲ್ಲ. ನಾನು ರಾಮನ ಪೂಜಿಸ್ತೀನಿ, ಬೇರೆ ಮಾತೇನಿಲ್ಲ. ಇವರು ಅದೇ ಒಂದು ದೊಡ್ಡದಾಗೆ ಇವತ್ತಿನ ದಿನ ರಾಮನು ಮುಂದೆ ಇಟ್ಕೊಂಡು ವೋಟು ಬ್ಯಾಂಕ್ ಮಾಡಲಿಕ್ಕೆ ಹೊರಟಿದ್ದಾರೆ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ಬದಲಾಯಿಸಬೇಕಂತ ಹೊರಟಿದ್ದಾರೆ. ಇವೆಲ್ಲ ಒಳ್ಳೆಯದಾಗಲ್ಲ. ಇವೆಲ್ಲ ನಾಳೆ ಬೆಳಗ್ಗೆ ಪರಿಣಾಮ ಬೀಳ್ತದೆ. ಜನರನ್ನ ಯಾಮಾರಿಸೋದು, ಇನ್ನೊಂದು ಮತ್ತೊಂದು ಇವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅವರು ಓಟು ಇದಕ್ಕೆಲ್ಲ ಎತ್ಕೊಂಡೋಗಿ ಅವರು ಅಡ್ಡ ಇಟ್ಕೊಂಡು ದೇವ್ರನ್ನ ಈ ಥರ ಮಾಡ್ತಾರೆ. ಅವೆಲ್ಲ ಮಾಡೋದು ತಪ್ಪು ಅಂತ ನಾನು ಇದು ಮಾಡ್ತೀನಿ. ಇವತ್ತು 5 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿದೆ. ಅನ್ನಭಾಗ್ಯ 2,000 ರೂಪಾಯಿ ಭಾಗ್ಯ, ಕರೆಂಟು ಉಚಿತ, ಬಸ್ಸು ಉಚಿತ, ಇವೆಲ್ಲ ನೆನ್ನೆ ಹೆಣ್ಮಕ್ಳು ದೇವಸ್ಥಾನಗಳು ಇನ್ನೊಂದು ಮತ್ತೊಂದು ನೋಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಟ್ಟಿದೆ ಕಾಂಗ್ರೆಸ್ಸು. ಇವತ್ತು ಕರೆಂಟ್ ಬಿಲ್ ಯಾರನ್ನ ಕಟ್ತಾ ಇದೆ? ಯಾರೇ ಇಲ್ಲ. ಅದೇ ಫಸ್ಟು ಕಾಂಗ್ರೆಸ್ಸು ಸರ್ಕಾರ ಇದ್ದಾಗ ಸೆಂಟ್ರಲ್ಲಿ ಇತ್ತು, ಸ್ಟೇಟಲ್ಲಿ ಇತ್ತು. ಆವಾಗ 300-400 ರೂಪಾಯಿ ಗ್ಯಾಸ್ ಇತ್ತು. ಇವತ್ತು ಗ್ಯಾಸು 1,100 ರೂಪಾಯಿ ಆಗಿದೆ. ಎಣ್ಣೆ, ಬೇಳೆ ಪ್ರತಿಯೊಂದು ರೇಟುಗಳೆಲ್ಲ ನಾನು ದುಬಾರಿ ಮಾಡಿ ಅವರು ಇಷ್ಟು ಇದು ಮಾಡಿಕೊಂಡು. ಬಟ್ ಇನ್ನೊಂದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 68,000 ಚಿಲ್ಲರೆ ಇತ್ತು ಒಬ್ಬರು, ಇದು 58,000 ಚಿಲ್ಲರೆ ಇತ್ತು ಒಬ್ಬರ ಮೇಲೆ. ಇವತ್ತು 1,17,000 17,000 ಚಿಲ್ಲರೆ ಇದೆ ಒಬ್ಬರ ಮೇಲೆ. ಪೆಟ್ರೋಲು, ಡೀಸೆಲ್ ಎಲ್ಲ ರೇಟುಗಳು ಎಲ್ಲ ದುಬಾರಿ ಆಗಿದೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಈ ದೇಶದಲ್ಲಿ ಜನಗಳು ಎಲ್ಲ ತಿಳ್ಕೊಂಡು ಇವತ್ತು ಈ ದೇಶದಲ್ಲೇ ಕಾಂಗ್ರೆಸ್ನನ್ನು ಮತ್ತೆ ಮುಂದೆ ವರ್ಸಿದ್ರೆ ಜನರಿಗೆ ಎಲ್ಲರಿಗೂ ನೆಮ್ಮದಿಯಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಕಷ್ಟ ಸುಖ ಅನ್ನೋದು ಗೊತ್ತಿಲ್ದರ ಬದುಕ್ತಾರೆ, ಸುಖವಿಲ್ಲದೆ ಸುಖದಿಂದನೇ ಬದುಕ್ತಾರೆ ಜನರು. ಇದು ಯಾಕಂದರೆ ನಾವು ಎಲ್ಲ ಜನರು ಎಲ್ಲ ಪರಿಸ್ಥಿತಿಗಳು ಯಾವ್ಯಾವ ಥರ ಜೀವನ ನಡೆಸ್ತಾ ಇದ್ದಾರೆ ಅಂತ ಎಲ್ಲ ಇದು ಜಾತಿ ಭೇದಗಳ ಮಧ್ಯೆ ಕಿಚ್ಚಿಕ್ಕೋದು ಇವೆಲ್ಲ ಮಾಡೋದು ಇವೆಲ್ಲ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಖಂಡಿಸಿ ಈ ಕಾಂಗ್ರೆಸ್ಸನ್ನು ಬೆಂಬಲಿಸ್ತಾ ನಾವು ಸಹ, ನಾನು ದಲಿತ ಸಂಘರ್ಷ ಸಮಿತಿಯ ನಾನು ಮುಖಂಡ ನಾನು. ಬಟ್ ಏನಂದರೆ ನಾವು ಹಿಂದೂ ಅಂತಲೇ ನಾವು ಗೊತ್ತಿರೋದು ಎಲ್ರಿಗೂ ಗೊತ್ತಿದ್ದಂಗೆ. ಹಿಂದೂಗಳಲ್ಲಿ ದೇವ್ರನ್ನ ಅಡ್ಡ ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡೋದು ಇದು ಒಳ್ಳೆಯದಲ್ಲ. ನಾನಿರೋದು ಸತ್ಯ ಮಾತು, ಸತ್ಯದಲ್ಲೇ ನಾನು ಹೇಳ್ತಾ ಇದ್ದೀನಿ. ಯಾವತ್ತಾಗ್ಲೂ ಕಾಂಗ್ರೆಸ್ಸು ಸೆಂಟ್ರಲ್ ಬರಲೇಬೇಕು, ಸ್ಟೇಟಲ್ಲಿ ಕಾಂಗ್ರೆಸ್ಸು ಎಲ್ಲ ಸ್ಟೇಟ್ಗಳಲ್ಲಿ ಬರಲೇಬೇಕು. ನೆಮ್ಮದಿಯಾಗಿ ಸುಭದ್ರವಾಗಿ ಎಲ್ಲ ಜನ ಎಲ್ಲ ಜನಾಂಗದವರು ನೆಮ್ಮದಿಯಿಂದ ಜೀವನ ಮಾಡಿ ನೆಮ್ಮದಿಯಿಂದ ಬದುಕ್ತಾರೆ, ನೆಮ್ಮದಿಯಿಂದ ಇರ್ತಾರೆ. ನಾನು ಇದು ಹೇಳೋಕ್ಕೆ ಇಷ್ಟಪಟ್ಟು ಈ ನಾಲ್ಕು ಮಾತು ಆಡಿದ್ದಕ್ಕೆ ಮುಂದೆಗಳು ಹೇಳ್ತಾ ಇದ್ದೀನಿ.